ವೀಕ್ಷಕ ಅತ್ಯಂತ ಧೈರ್ಯಶಾಲಿ ಪುರುಷರು ಮಾತ್ರವಲ್ಲ, ಕೆಲವೊಂದು ಮಹಿಳೆಯರು ಕೂಡ ಆಡಳಿತವನ್ನ ನಡೆಸಿದ ಇತಿಹಾಸವಿದೆ. ಈ ಧೈರ್ಯಶಾಲಿ ಸಾಮ್ರಾಜ್ಯದ ಅಧಿಪತಿಗಳು ತಮ್ಮ ತಾಯ್ನಾಡು ಮತ್ತು ಸ್ವರಾಜ್ಯವನ್ನ ರಕ್ಷಿಸಲು ತಮ್ಮ ಪ್ರಾಣವನ್ನೇ ತ್ಯಜಿಸಿದ್ದಾರೆ. ಅಂತಹ ಮಹಾನ್ ಧೈರ್ಯಶಾಲಿ ಯೋಧರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಒಬ್ರು. ಛತ್ರಪತಿ ಶಿವಾಜಿಯು ಅತ್ಯಂತ ಧೈರ್ಯಶಾಲಿ ಸಾಮ್ರಾಟನಾಗಿದ್ದ. ಭಾರತದಾದ್ಯಂತ ಇಟ್ಟಿದ್ದೇ ಈ ಶಿವಾಜಿ. ನೋಡಿದ್ರಲ್ಲ ಶಿವಾಜಿಯ ಕಾರ್ಯವೈಖರಿಗಳು ಹೇಗಿತ್ತು, ಇವತ್ತಿಗೂ ಕೂಡ ಯುವ ಜನರು ಹೇಗೆ ಶಿವಾಜಿಯನ್ನ ಇಷ್ಟಪಡ್ತಾರೆ.